ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೇನಿ. ತಲೆ ಸ್ನಾನ ಮಾಡ್ಕೊಂಡು ಈಗಷ್ಟು ಬನ್ನಿ ಮುಖದ ಮ್ಯಾಗಿನ ಗೊಳ್ಳಿ ತಾವು ಹೇಳ್ತಾವು, ತಾವು ಹೋಕ್ಕವು. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಕ್ರೀಮತಿ ಏನೂ ಹಚ್ಚಂಗಿಲ್ಲ, ಲಿಪ್ ಬಾಮ್ ಅಷ್ಟೇ ಹಚ್ತೇನೆ ನಾನು. ಅದು ಒಂದೊಂದು ಸಲ ಹಚ್ತೇನೆ, ಇಲ್ಲ ಒಂದೊಂದು ಸಲ ಇಲ್ಲ. ಮುಖಕ್ಕಲ್ರಿ, ಮತ್ತೆ ತುಟಿಗೆ, ಮುಖಕ್ಕಂತ ಅನ್ಕೊಂಡಿರಿ. ಇಲ್ಲಿ ನಮ್ಮಲ್ಲಿ ಗಾಳಿ ಭಾಳ ಬೀಸ್ತೈತಲ್ಲ, ಹಾಗಾಗಿ ತುಟಿ ಯಾವಾಗಲೂ ಒಂಥರ ಡ್ರೈ ಡ್ರೈ ಒಣಗ್ದವ್ರ ಥರ ಒಣಗ್ದವ್ರ ಥರನೇ ಇರ್ತಾವೆ. ಜಳಕ ಪೂಜೆ ಮಾಡಿ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡೇನಿ. ರೊಟ್ಟಿ ಇದಾವ, ನೋಡೋಣಂತ ಏನು ಮಾಡೋದಕ್ಕೆ. ಇದು ಅಲ್ರಿ ನಮ್ದು ಡೈಲಿ ಚಪಾತಿ ರೊಟ್ಟಿ, ರೊಟ್ಟಿ ಚಪಾತಿ ಉಪ್ಪಿಟ್ಟು, ಇಷ್ಟು ಬಿಟ್ಟರೆ ಏನೂ ಇಲ್ಲ. ಅಯ್ಯಯ್ಯೋ, ಏನು ಮಾಡಿಟ್ಟಾರ ಇವರು? ಇದು ಒಂದು ದೇವಸ್ಥಾನದ ಅರ್ಚನೆ ಮಾಡಿಸಿರೋ ಕುಂಕುಮ, ಪೂಜೆ ಮಾಡಿಸಿದ್ದ ಅದಷ್ಟೇ ಐತೆ. ಮತ್ತು ನಮ್ಮ ಮನೆಯವರು ಏನೋ ಮಿಕ್ಸ್ ಮಾಡ್ಯಾರ ಅದ್ರೊಳಗೆ. ಇದು ಪ್ಯೂರ್ ಕುಂಕುಮ ಇದೆ. ನಾವು ಹಿಂಗೆ ಹನಿಗೆ ಹಚ್ಕೊಂಡ್ರೆ ನಿಂದ್ರಂಗೇನೆ ಇಲ್ಲ, ಅದು ಉದುರಿ ಉದುರಿ ಬೀಳ್ತೈತಿ. ನಾನು ಹಿಂಗೆ ಇಲ್ಲಿ ಹೆಂಗೆ ಅಂದ್ರೆ ನಾವು ಗುಮ್ಮಟಿ ಅಂತೇವಿ, ಹಿಂಗೆ ಊದ್ಕೊಂಡು ಬಿಟ್ಟಿತ್ತದ ಒಂದು ಸ್ಕಿನ್. ಕುಂಕುಮ ಎಷ್ಟು ಹಚ್ಕೋತೇನಿಲ್ಲ ಅಷ್ಟು. ಒಂದು ಕುಂಕುಮದ ಹೆಸರು ಹೇಳಿದ್ರು ಒಬ್ರು ಸಿಸ್ಟರ್, ಅದನ್ನು ತಗೋರಿ ಅಂತೇಳಿ. ನಮ್ಮ ಕಡೆ ಸಿಗೋದು ಎಲ್ಲ ಕೆಮಿಕಲ್ ಮಿಕ್ಸ್ ಕುಂಕುಮನ, ಕೆಲವೊಂದು ಕಡೆ ಸಿಗ್ಬೋದು ಪ್ಯೂರ್ ಕುಂಕುಮ ಇಲ್ಲ ಅಂತಲ್ಲ. ಇದಕ್ಕೆ ಚಂದ ಅನಿಸ್ ನೋಡ್ದ ಉದುರೇ ಬಿಡ್ತದ, ನಿಂದ್ರಂಗೇನೆ ಇಲ್ಲ ಅದು ಹನಿ ಮ್ಯಾಗ ಪ್ಯೂರ್ ಕುಂಕುಮ. ಅದ್ರೊಳಗೆ ಇದು ಕೆಮಿಕಲ್ ಕುಡ್ಸಿದ್ದನ್ನು ನಾನು ಹಾಕೇನೋ ನಮ್ಮ ಮನೆಯವ್ರು ಹಾಕ್ಯಾರೋ ಗೊತ್ತಿಲ್ಲ. ಆಗೈತಿ ಸದ್ಯಕ್ಕೆ ಇಷ್ಟ ಮುಗೀತ. ಪೂಜೆ ಮಾಡ್ಕೊಂಡು ಬಂದು ಆದಿಂದ ಸಿಗ್ತೇನೆ ರೀ. ಮತ್ತೆ ನೋಡೋಣಂತೆ ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೋಗ್ತೈತೆ ಅಂತೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಇವತ್ತು ಶುಕ್ರವಾರ ಅಲ್ಲ, ಹಾಗಾಗಿ ಶುಕ್ರವಾರಕ್ಕೊಮ್ಮೆ ನಾನು ಕಾಮಾಕ್ಷಿ ದೀಪನ ಹಚ್ಚಿರ್ತೀನಿ. ಪ್ರತಿದಿನ ನಾನು 2 ದೀಪನ ಹಚ್ತೀನಿ. ಇವತ್ತಿನ ಪೂಜೆ ಮುಗೀತಿ ನೋಡ್ರಿ. ನೈವೇದ್ಯಕ್ಕೆ ಬಾಳೆಹಣ್ಣು ಇತ್ತಲ್ಲ, ಹಾಗಾಗಿ ಬಾಳೆಹಣ್ಣನ್ನು ನಾನು ನೈವೇದ್ಯಕ್ಕೆ ಹಿಡ್ದೀನಿ. ಇವತ್ತಿನ ಪೂಜೆ ಮುಗೀತು.
ಮಾವಿನ ಹಣ್ಣಿನ ಸೀಕರ್ಣಿ ಮಾಡಿಟ್ಟಿದ್ನಿ, ಅದೊಂದಿಟ್ಟು ಐತಿ, ಹಾಗಾಗಿ ಚಪಾತಿನೂ ಮಾಡ್ತೇನೆ ನಾನು. ನಮ್ಮ ಮನೆಯವ್ರಿಗೆ ಮಾವಿನ ಹಣ್ಣಿನ ಸೀಕರ್ಣಿ ಅಂದ್ರೆ ಇಷ್ಟ, ಹಾಗಾಗಿ. ನಿನ್ನೆ ಮಳೆ ಬಂದ ಚಟ್ನಿ ಐತಿ, ಏನು ಮಾಡೋಕ್ಕಾಗಲಿಲ್ಲ. ಹೊರಗೆ ಗಾಳನ್ ಭಾಳ ಬಿಡ್ತೈತಪ್ಪ ನಮ್ಮ ಕಡೆ, ಅದು ಯಾಕಂತನೂ ಗೊತ್ತಿಲ್ಲ. ಬಯಲುಸೀಮೆ ಇರೋದ್ರಿಂದಾಗೆ ಭಾಳ ಗಾಳಿ ಅಂತ ಅನಿಸ್ತತೇನೋ. ಹೊರಗೆ ಚಪಾತಿ ಮಾಡಿ ಮತ್ತು ಮೆಣಸಿನ್ಕಾಯಿ ಖಾರ ಅರಿಬೇಕಂತ ಅನ್ಕೊಂಡೇನಿಲ್ಲ. ಈ ಮೆಣಸಿನ್ಕಾಯಿ ತುಂಬ ತೆಗೆದ ತೊಳೆದಿಟ್ಟು ನೀವೆಲ್ಲ ಪೂರ್ತಿ ಆರ್ಯಾವ. ನಿನ್ನೆ ಶೇಂಗಾನು ಹುರ್ಕೊಂಡೇನಿ. ನೋಡೋಣಂತ ಇವತ್ತಾದರೂ ಹೊರಪೈತಿ ಕರೆಂಟ್ ಹೋದು. ಮಳೆ ಏನಿಲ್ಲ, ಹೊರಪ್ ಕೊಟ್ಟೈತಿ, ಆದ್ರೆ ನೋಡ್ಬೇಕು. ಮತ್ತು ಬರ್ತೈತಿ ಏನು ಮಾಡ್ತೈತಿ. ಕರೆಂಟ್ ಅಂದ್ರೆ ಯಾಕೋ ಹೋಗೋದು ಬರೋದು ಮಾಡಕತ್ತಾವ. ನಮ್ಮ ಮನೆಯವ್ರಿಗೆ ಜಳಕಕ್ಕೆ ನೀರು ಕಾಸ್ಬೇಕಿನ್ನು. ನಮ್ಮ ಮನೆಯವ್ರು ಎಲ್ಲ ಹೋಗ್ಯಾರ, ಆಚೆಕಡೆ ಹೊಲಕ್ಕೆ ಹೋಗ್ಯಾರ ಅಥವಾ ನಮ್ಮ ಗೌರಿ ಹೊಡ್ಕೊಂಡು ಮೇಯ್ಸಕ್ಕೆ ಹೋಗ್ಯಾರ, ಏನು ಮಾಡ್ಯಾರ ಅಂತ ಗೊತ್ತಾನೆ ಇಲ್ಲ ನನಗೂ. ಯಾಕೋ ಫೋನು ಹಚ್ಚಿಲ್ಲ, ಇಲ್ಲಿ ಕಾಣಿಸನು ಕಾಣಿಸಲ್ರ ಅವ್ರು. ಇಲ್ಲಾಂದ್ರೆ ಎಲ್ಲಾರ ಬದುನ್ಯಾಗ ಈಗ ಮಳೆ ಆಗೈತಲ್ಲ, ಮಳೆ ಆದಾಗ ಬದುನ್ಯಾಗ ಕಸಾತಿ ಕೀಳಾಕ ಗಾಂವ್ ಆಕೈತಿ, ಕಸ ಮಸ್ತ್ ಕೀಳ್ತೈತಿ. ಕಸಾತಿ ಕೀಳಾಕತ್ತಾರ ಏನು ಮಾಡಾಕತ್ತಾರ ಗೊತ್ತಿಲ್ಲ ನನಗೂ. ಹಿಟ್ಟಟ್ ನಾದಿಡ್ತೀನಿ, ಪೂಜೆ ಎಲ್ಲ ಆತಲ್ಲ, ಹಿಟ್ಟಟ್ ನಾದಿಟ್ಟು ನಾನು ಹೊರಗೆ ಹೋಗಿ ನೋಡ್ಕೊಂಡ್ ಬರ್ತೇನೆ ನಮ್ಮ ಮನೆಯವ್ರು ಎಲ್ಲದಾರ ಅಂತೇಳಿ. ಅಷ್ಟೊತ್ತಾಗಲ್ಲ ಅದೊಂದಿಟ್ಟ ಹಿಟ್ಟು ನಡೀತೈತಿ. ಮತ್ತು ಹೊರಗಿನ ಕಿಚನ್ ಸಾರ್ಸಿಲ್ಲ ಮಳೆಯ. ಮೊನ್ನೆ ಏನು ಮಾಡಿದ್ದೆ ಅಂತಂದ್ರೆ, ಮೊನ್ನೆ ಅಥವಾ ನಿನ್ನೆ ಚಿಕನ್ ಮಾಡೋದಿತ್ತಲ್ಲ, ಹಂಗಾಗಿ ಎಲ್ಲ ಹೊರಗಡೆ ಮಾಡಿದ್ನಿ. ಹಂಗೆ ಕಸ ಅಷ್ಟು ಗುಡಿಸ್ಕೊಂಡು ಸ್ವಲ್ಪ ನೀರು ಗಚ್ಕೊಂಡು ಅಡ್ಗೆ ಮಾಡಿದ್ನಿ. ಇವತ್ತು ಅದನ್ನೊಂದಿಟ್ಟು ಸಾರಿಸ್ಕೋಬೇಕು, ಒಲಿ ಐತಿ. ಒಲಿ ಸಾರಿಸ್ಕೊಂಡು ಈ ಶೇಂಗಾ ಚಟ್ನಿ ಕುಟ್ಟಾಕ ಹಾರ್ಬೇಕು. ಹಾರ ಹೆಚ್ಚು ಕಡೆ ಮನ್ಯಾಗ ಐತಿ, ಯಾರು ಬಂದಿಲ್ಲ ಹುಡುಗರು. ಅವರು ಸಾಲಿಗೆ ಹೋಗ್ಯಾರ, ಏನು ಮಾಡ್ಯಾರ, ಸಾಲಿ ಚಾಲು ಆದಂಗ ಚಾಲು ಆಗ್ಯಾವ ಏನು ಮಾಡ್ಯಾರ ನನಗೂ ಅಷ್ಟೊಂದು ಗೊತ್ತಿಲ್ಲ. ಹೋಗ್ಯಾರ ಏನು ಮಾಡ್ಯಾರ ಅದು ಗೊತ್ತಿಲ್ಲ. ಆ ಕಡೆ ಹೋದ್ನಂದ್ರ ಎಲ್ಲ ಗೊತ್ತಾಗೈತೆ. ನಮ್ಮ ಮನೆಯವ್ರನ್ನ ಕಳಿಸ್ತೇನೆ, ಕಳಿಸಿ ಆಚೆ ಕಡೆ ಮನ್ಯಾಗ ಹಾರ ಐತಿ, ಹಾರ ಇಸ್ಕೊಂಬಂದ್ರಂದ್ರ ಶೇಂಗಾ ಚಟ್ನಿ ಐತೆ. ಶೇಂಗಾ ಚಟ್ನಿ ಒಂದಿತ್ತಂದ್ರೆ ಮೊಸರು, ಚಪಾತಿ ಜೊತೆ, ರೊಟ್ಟಿ ಜೊತೆ ಮತ್ತು ಬಿಸಿ ಅನ್ನದ ಜೊತೆ ತುಪ್ಪ ಅಥವಾ ಮೊಸರು ಹಾಕೊಂಡ್ ತಿಂದ್ರೆ ಮಸ್ತ್ ಕಾಂಬಿನೇಷನ್. ಹಿಟ್ಟು ನಾದ್ಕೊಂಡು ಆಮ್ಯಾಗ ಸಿಗ್ತಾನೆ ನಾನು. ಯಾಕೆ ಇಲ್ಯಾಕೆ ಮುಕ್ಕೊಂಡಿ ಒಳಗೆ? ನಮ್ಮ ಪಪ್ಪಿ ಯಾವತ್ತೂ ಒಳಗೆ ಮುಕ್ಕೊಳಂಗಿಲ್ಲ, ಇವತ್ತು ಬಂದು ಒಳಗೆ ಮುಕ್ಕೊಂದ ನೋಡ್ರಿ. ಯಾಕ ಹೇಳ ಮ್ಯಾಕ ಕದ ಹಾಕ್ತೇನೆ ಹೇಳ ನಾನು. ಪಪ್ಪಿ ಹೇಳ, ಹೇಳ ಮ್ಯಾಕ ಒಳಗೆ ಯಾಕ? ಅಲ್ಲಿ ಚೀಲ ಐತಲ್ಲ ಮಕ್ಕೋ. ಹಾಂ ಪಪ್ಪಿ.
ಗಾಳಿನ ಅಷ್ಟೊಂದು ಇಲ್ಲ ಕರೆ. ನಿನ್ನೆ ಎಲ್ಲ ಇದನ್ನು ತೆಂಗಿನ ಇದರಲ್ಲಿ ತೊಗೊಂಡು ಸ್ವಚ್ಛಂಗೆ ತೊಳೆದು ಇಟ್ಟಿದ್ನಿ ಕಲ್ಲ. ಕಿಚನ್ ನೋಡ್ರಿ ಸದ್ಯಕ್ಕೆ ಇವತ್ತ ನೀರು ತುಂಬಿಸಿಟ್ಟೇವಿ. ಮಳೆ ಆಕೈತಲ್ಲ, ಮಳೆಗಿಲ್ಲೆಲ್ಲ ಸೋರಿ ಹಿಂಗೆ ಆಕೈತಿ ಇದು. ಇದು ಅಷ್ಟು ಸ್ಮೂತ್ ಇಲ್ಲ, ಹಂಗಾಗಿ ಇದನ್ನು ನಾವು ಬೇಕಾದಂಗೆ ತೊಳೆದ್ರೂ ಇದು ಕಲಿ ಹೋಗಂಗಿಲ್ಲ. ಮತ್ತು ಅದಕ್ಕೆ ಪೇಂಟ್ನ ಮಾಡ್ಕೋಬೇಕು. ಸದ್ಯಕ್ಕೆಲ್ಲ ಮುಚ್ಚಿ ಪ್ಯಾಕ್ ಮಾಡೇವಿ. ಇವತ್ತು ನೀರು ತುಂಬಿಸಿಟ್ಟೇವಿ. ತತ್ತಿ ಹಾಕ್ಯಾವ ಏನು ಮಾಡ್ಯಾವ ನೋಡ್ತೇನೆ. ಕರ ಇಲ್ಲೇ ಕಟ್ಟಿಗ್ಯಾರ ನೀರು. ದಿನ ಒಂದೊಂದು ತತ್ತಿ ಎರಡು ತತ್ತಿ ಒಡೆದು ನೋಡ್ರಿ ಅವನು ಎಷ್ಟು ಇಷ್ಟು ಇಲ್ಲೇ ಕುಂದಿರ್ತಾವ. 2 4 5 ಅದಾವ. ಕುಕ್ತಾವ ತತ್ತಿ ತಗೊಳಕ್ ಹೋಗಿ 10 ನಿಮಿಷ. ಇವನು ಯಾವ ಕೋಳಿನೂ ತತ್ತಿನ ಹಾಕಿಲ್ಲನ, ಯಾವ ಕೋಳಿ ತತ್ತಿನ ಹಾಕಿಲ್ಲ ಇನ್ನು. ಒಳಗಿನ ಕಟ್ಗೆ ನೆಲ ಒರೆಸ್ಕೊಂಡೆ ನಾನು ಇವತ್ತು. ತೆಗೆದು ಇಲ್ಲಿ ಹೋಗ್ದೇನೆ. ಒಂದು ಸ್ವಲ್ಪ ಜಾಸ್ತಿ ದಿನ ಹಾಕಾವಲ್ಲ ಅವು, ಏನಕ್ಕಂದ್ರೆ ಜೊಂಡಗಾಗ್ಬಿಡ್ತಾವೆ. ಹಂಗಾಗಿ ಇಲ್ಲೇ ಹೊರಗೆ ತಂದು ಹೋಗ್ದೇನೆ, ಜೊಂಡಗ ಪಂಡಗ ಇದ್ರೆ ಕೋಳಿ ತಿಂತಾವ ಅಂಥೇಳಿ. ನಮ್ಮ ಮನೆಯವ್ರು ಎಲ್ಲಿ ಕಾಣಿಸವಲ್ರಿ, ಇಲ್ಲ ಅಯ್ಯಯ್ಯೋ ಮಲ್ಲಿಗೆ ಹೂವು ಎಷ್ಟಕ್ಕೊಂದು ಹಳೆ, ನಾನು ಮಲ್ಲಿಗೆ ಹೂವು ನೋಡಿಲ್ಲ ನೋಡ್ರಿ ಇಲ್ಲಿ. ಇದೊಂದು ಗಿಡ ಮೊನ್ನೆ ಹಚ್ಚಿವಿ, ಅಲ್ಲಿ ಕಿತ್ತ ಇಲ್ಲಿ ಹಚ್ಚಿದ್ವಿ ನೋಡ್ರಿ. ಅಲ್ಲಿ ಇದರಂತೇಳಿ ಇತ್ತಲ್ಲ, ಅಲ್ಲಿ ಕಿತ್ತು ಇಲ್ಲಿ ಹಚ್ಚೀವಿ. ಮಲ್ಲಿಗೆ ಹೂವು ಭಾಳ ಹಳೆವು. ನನ್ನ ಅಲ್ಲೇ ಅಷ್ಟು ಆ ಕಡೆ ಅಷ್ಟೇ ಹೂವು ಹರ್ಕೊಂಡೆ ನಾನು. ನಮ್ಮ ಪಪ್ಪಿ ನೋಡ್ರಿ, ನಾ ಬರೋದಾರಿನಾಗ ಗೊತ್ತಾತದಕ್ಕೆ ನಾ ಕದ ಹಾಕ್ತೇನಂತ ಅನ್ನಿಲ್ಲ, ಆ ಕದ ಹಾಕಿ ಆ ಕಡೆ ಹೋಗ್ಕಳಂತ ಗೊತ್ತಾಗಿ ನನಗಿಂದ್ರ ಮುಂದೆ ಹೊಂಟತದ. ಎಷ್ಟು ಶಾಣೆ ಅದೈತಿ ಮಗಂದು. ಮನೆಯಿಂದ ಎಲ್ಲಿರ್ಬೇಕಾ ಪಪ್ಪಿ, ನನ್ನ ಹಿಂದಿಂದ ಬರ್ತಾರ. ಹಾಂ, ಇಲ್ಲಿ ಮೆಣಸು, ಅಯ್ಯೋ ನಮ್ಮ ಗೌರಿ ಕಡ್ದ ನೋಡ್ರಿ. ಮೆಣಸಿನಗಿ ಮತ್ತು ಮೆಣಸಿನಗಿ ಹೆಚ್ಚೇನಿ, ಇದನ್ನ ಹಾಕಿದ್ದೆ, ಏನಂತಾರ ಅಲಸಂದಿ. ಇಲ್ಲೆಲ್ಲ ಒದ್ರಾಕತ್ತೈತಲ್ಲ ಗೌರಿ. ಹೋಗೋಣಿಲ್ರಿ, ನಮ್ಮ ಮನೆಯವ್ರು ಫೋನ್ ಹಚ್ತೇನೆ ನಾನು. ಲಾಸ್ಟಿಗೆ ಇಲ್ಲ ಒಳಗೆ ಒಲೆ ಹೊತ್ಸೀನಿ. ಈಗ ಇವನ್ನ ಮೆಣಸಿನ್ಕಾಯಿ ತೊಳೆದು ತುಂಬ ತೆಗೆದು ಇಟ್ಕೊಂಡಿದ್ನಲ್ಲ, ಏನು ಎಣ್ಣೆ ಹಚ್ಚಿ ಹುರ್ಕೋಬೇಕು ನಾವು. ಒಂದಿಷ್ಟು ತೆಗೆದಿಲ್ಲ, ತೆಗೆದಿಟ್ಕೊತೀನಿ ಅಂದ್ರೆ, ಯಾಕಂದ್ರೆ ಏನಾರು ನಾಷ್ಟ ಅಥವಾ ಏನಾರು ಚಟ್ನಿ ಗಿಟ್ನಿ ಮಾಡೋಕೆ ಎಷ್ಟು ಸಾಕಂತ ಅನಿಸ್ತೈತಿ. ನಾನು ಇನ್ನು ಖಾರ ಯಾಕೆ ಅರ್ದು ಇಡಾಕತ್ತು, ಖಾರ ಅರ್ದಿಟ್ರೆ ನಾನು ತಿಂತೇನೆ. ಹಸಿ ಖಾರ ಹಿಂಗೆ ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋರ ಭಾಳ ಯೂಸ್ ಮಾಡಬಾರ್ದ. ನಂಗೆ ಖಾರ ಅಂತ ಸ್ಪೈಸಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನನಗೆ. ಈಗ ಒಂದಿಟ್ಟು ಅಡುಗೆಗೆ ಹಾಕು ಎಣ್ಣೆ ಹಾಕೀನಿ, ಮುಗಿಯೈತಿ ನೋಡ್ರಿ, ಆಮ್ಯಾಗ ತೋರಿಸ್ತೇನೆ.
ಮೆಣಸಿನ್ಕಾಯಿ ಹುರ್ಕೊಳಕತ್ತೇನಿಲ್ಲ, ಹಿಂಗೆ ಆಗ್ಬೇಕು ನೋಡ್ರಿ. ಭಾಳ ಹೊತ್ತಿಸ್ಬಾರ್ದು ಮತ್ತು ಹಸಿ ಬಿಸಿನೂ ಇರಬಾರ್ದು. ಹಸಿ ಬಿಸಿದ್ದು ಅಂದ್ರೆ ಖಾರ ಅಷ್ಟು ರುಚಿ ಬರಂಗಿಲ್ಲ. ನಾನು ಇದನ್ನು ಹೊರಗೆ 15ರಿಂದ 20 ದಿನ ಇಡ್ತೇನೆ. ಒಂದೀಟು ಸ್ವಲ್ಪ ಉಪ್ಪು ಭಾಳ ಹಾಕಿ ನಾವು ಇದನ್ನು ಖಾರ ಹರ್ಕೊಂಡ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ. ನಾನು ಈ ಕಡೆ ತೋರಿಸ್ತೇನೆ ಮತ್ತು ಏನೇನು ಹಾಕ್ತೇನೆ ಅಂತೇಳಿ. ನಾವು ಇದನ್ನು ವೆಜ್ ಆಗಲಿ ನಾನ್ ವೆಜ್ ಆಗಲಿ ಮತ್ತು ಚಟ್ನಿ ಥರನೂ ತಿನ್ಬೋದು. ಎಲ್ಲ ಥರದ ಅಡುಗೆಗೂ ನಾವು ಇದನ್ನು ಹಾಕ್ಬೋದು. ಇದೊಂದು ಚಟ್ನಿ ಇದ್ದರೆ ಸಾಕು, ಮನ್ಯಾಗಿನ ಮಂದಿ ಎಲ್ಲ ಪ್ರತಿಯೊಬ್ಬರೂ ಇಷ್ಟಪಡ್ತಾರೆ, ಅಷ್ಟು ಚಲೋ ಆಕೈತಿ. ನೀವು ತಿನ್ನೋಕಾದ್ರೆ ಖಾರ ಕಡಿಮೆ ಇರೋ ಮೆಣಸಿನ್ಕಾಯಿನ ನೀವು ತೊಗೊಂಡು ಖಾರ ಮಾಡ್ಕೊರಿ, ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಮೆಣಸಿನ್ಕಾಯಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಹುರಿದು ಇವ. ಯಾಕಂದ್ರೆ ಸಣ್ಣ ಉರಿ ಒಳಗನ ಹುರಿದು, ಕಟ್ಟಿಗೆ ಇಲ್ಲ ಇಲ್ಲಿ, ಎಲ್ಲ ಕಟ್ಟಿಗೆನೂ ಹೊರಗೆ ಓದಿಟ್ಟೇನಿಲ್ಲ. ಹಾಗಾಗಿ ಈಗ ಇದು ಸ್ಟ್ರಕ್ ಆಗತ್ತೆ, ಸಾರಿ ಫೋನು. ಇದೇ ಒಲೆ ಮ್ಯಾಗನ ನನ್ನ ಗೊಂಜಾಳ ಕಿಚಡಿ ಮಾಡ್ಕೊಂಡ್ಬಿಡ್ತೇನೆ ತಿನ್ನಾಕ. ಅನ್ನ ಐತೆ ನಮ್ಮ ಮನೆಯವ್ರಿಗೆ, ಅದನ್ನ ಒಂದಿಟ್ಟು ಅನ್ನ ಜೀರಾ ರೈಸ್ ಥರ ಅಥವಾ ಗೀ ರೈಸ್ ಥರ ಮಾಡ್ಲಂತ. ಅಂದ್ರೆ ಸೋನಾ ಮಸೂರಿ ಅಕ್ಕಿ, ನಾವು ರೈಸನ್ ಅಕ್ಕಿನ ತಿನ್ನೋದು. ನೋಡ್ತೇನೆ ಏನೇನು ಮಾಡೋದಕ್ಕೈತೆ ಅಂಥೇಳಿ. ಈಗ ಜೀರಾ ರೈಸ್ ಮಾಡಾಕತ್ತೇನಿ. ಇಲ್ಲೇ ಪುದೀನ ತೊಗೊಂಡಿನಿ, ಪುದೀನ ಒಂದು ಮೆಣಸಿನ್ಕಾಯಿ ತೊಗೊಂಡಿನಿ, ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ ಮತ್ತು ಉಳ್ಳಾಗಡ್ಡಿ. ಈಗ ಮಾಡೋದು ಹೆಂಗೆ ಅಂತೇಳಿ ಕ್ವಿಕ್ಕಾಗಿ ತೋರಿಸ್ತೀನಿ. ನಿನ್ನೆ ರಾತ್ರಿ ಚಲೋ ಅಕ್ಕಿದ ಅನ್ನ ಮಾಡಿದ್ವಿ, ಅದು ಅನ್ನ ಒಂದಿಟ ಉಳ್ದೈತಿ. ಅಂದ್ರೆ ವೈಟ್ ರೈಸ್ ಮಾಡಿದ್ನಿ, ಇದು ಅನ್ನ ಉಳ್ದೈತಿ. ಇದನ್ನೇ ಈಗ ಜೀರಾ ರೈಸ್ ಮಾಡ್ತೀನಿ. ಅಂದ್ರೆ ತಂಗಳ ಅನ್ನ ತಿಂದಂಗೆ ಆಕೈತಿ ಅದು. ಯಾಕಂತಂದ್ರೆ ಚಿಕನ್ ಸಾರು ಐತಿ ಒಂದಿಟ್ಟು. ಚಿಕನ್ ಸಾರು ಜೊತೆ ಜೀರಾ ರೈಸ ಮತ್ತು ಗೀ ರೈಸ ಭಾಳ ಅಂದ್ರೆ ಭಾಳ ರುಚಿ ಆಕೈತಿ. ನಮ್ಮ ಮನೆಯವರು ಗೀ ರೈಸ ಅಷ್ಟೊಂದು ಇಷ್ಟಪಡಂಗಿಲ್ಲ, ಜೀರಾ ರೈಸ್ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಈಗ ಜೀರಾ ರೈಸ್ ಮಾಡಿದ್ರಾತಂತ ಹೇಳಿ ಅವ್ರು ಆಚೆ ಕಡೆ ಹೊಲಕ್ಕೆ ಹೋಗ್ಯಾರ, ಇನ್ನೂ ಬರೋಣ ಬಲ್ರಿ ನೋಡ್ರಿ. ಎಷ್ಟೊತ್ತಾತು ಹೋಗಿ. ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಳ್ಳೋಣಂತ ಬರ್ರಿ. ಇದು ಮನ್ಯಾಗ ಮಾಡಿದ್ದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ. ಈಗ ಎಣ್ಣೆ ಕಾಯ್ಲದ, ಅಲ್ಲೇ ಒಲಿನೂ ಹಚ್ಚೇನಿ, ಇಲ್ಲೇ ಗ್ಯಾಸ್ನು ಹಚ್ಚೇನಿ. ನಾನೀಗ ಮೊದಲು ಏನು ಮಾಡ್ತೇನೆ ಅಂತಂದ್ರೆ ಮೆಣಸಿನ್ಕಾಯಿ ಹಾಕೋತೀನಿ. ನಮ್ಮ ಮನೆಯವರು ಈ ಮೆಣಸಿನ್ಕಾಯಿ ತಿನ್ನಂಗಿಲ್ಲ. ಎಣ್ಣೆ ಒಳಗೆ ಭಾಳ ಫ್ರೈ ಆಗ್ಬೇಕು. ಫ್ರೈ ಆದ್ರೆ ಒಂಚೂರು ಖಾರ ಇರಂಗಿಲ್ಲ, ನಾವು ಆರಾಮ್ಸೆ ತಿನ್ಬೋದು ಇವನ್ನ. ಈಗ ನಾನು ಉಳ್ಳಾಗಡ್ಡಿ ಹಾಕೊಳಕತ್ತೀನಿ. ನಾನು ಜೀರಾ ರೈಸ್ ಹಿಂಗೆ ಮಾಡ್ತೇನೆ, ಇಷ್ಟ ಆದ್ರೆ ನೀವು ಟ್ರೈ ಮಾಡಿರಿ. ಚಿಕನ್ ಸಾರು ಜೊತೆ ಮತ್ತು ಹಿಂಗೆ ಕಾಜು ಕರಿ, ಹಿಂಗೆ ಕಾಜು ಮಸಾಲಾತಿ ಹಿಂಗೆ ಮಾಡಿರ್ತಿಲ್ಲ ಪನ್ನೀರ, ಅದ್ರ ಜೊತೆ ಜೀರಾ ರೈಸ್ ಮತ್ತು ಗೀ ರೈಸ್ ಮಸ್ತ್ ಕಾಂಬಿನೇಷನ್. ಪುದೀನ ಹಾಕಿ ನಾನು. ಪುದೀನ ಇದನ್ನ ಬೇಕಾದ್ರೆ ಸ್ವಲ್ಪ ಜಜ್ಜಿನ ಹಾಕೋಬೋದು. ಜಜ್ಜಿ ಹಾಕಿದ್ರೆ ಅಂದ್ರೆ ಇನ್ನೂ ಫ್ಲೇವರ್ ಜಾಸ್ತಿ ಕೊಡ್ತೈತಿ, ರುಚಿ ಅಂತ ಅನಿಸ್ತೈತಿ. ಪುದೀನ ಫ್ಲೇವರ್ ಇಷ್ಟಪಡೋರು, ನಂಗೆ ಪುದೀನ ಫ್ಲೇವರ್ ಭಾಳ ಅಂದ್ರೆ ಭಾಳ ಇಷ್ಟ.
ನಾನು ಕೊತ್ತಂಬರಿನೂ ಈಗ ಹಾಕ್ತೇನೆ. ಅವ್ರು ಕೊತ್ತಂಬರಿನೂ ಇಷ್ಟಪಡಂಗಿಲ್ಲ. ಎಣ್ಣೆ ಒಳಗನ್ನ ಫ್ರೈ ಆತಂದ್ರೆ ಸ್ವಲ್ಪ ತಿಂತಾರಂತ. ಇದನ್ನಿಷ್ಟನ್ನು ಫ್ರೈ ಮಾಡ್ಕೊಂಡು ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಒಂದಿಟ್ಟ ಐತಲ್ಲ, ಹಂಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿಟ್ಟ ಹಾಕ್ತೀನಿ. ಈಗ ಇದಿಷ್ಟು ಚಲೋ ಅಂತಮ್ಗೆ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಸಾಕಂತ ಅನಿಸ್ತೈತಿ, ಯಾಕಂದ್ರೆ ವೈಟ್ ರೈಸಿಗೂ ಉಪ್ಪು ಹಾಕೈತಿ, ಉಪ್ಪು ಹಾಕಿನ ಮಾಡೇನಿ ನಾನು. ಇನ್ನೊಂದು ಮೇನ್ ಹಾಕಬೇಕಾಗಿರೋದನ್ನು ಹಾಕಿಲ್ಲ, ಈಗ ಹಾಕೋತೀನಿ ಜೀರಿಗೆ. ನಾನು ಇಲ್ಲೇ ಕರ್ಬಿ ಹಾಕ್ತೇನೆ ಇಲ್ರಿ, ನಮ್ಮ ಮನೆಯವ್ರು ಇಷ್ಟನೂ ಪಡಂಗಿಲ್ಲ. ಅವ್ರು ಏನಾದರೂ ಇಷ್ಟಪಡ್ತಾರ ರುಕ್ಮಿಣಿ ಅಂತೀರಿ, ಏನು ಮಾಡಲಿ ಹೇಳ್ರಿ, ಅವರು ಯಾರೆಲ್ಲನೂ ಇಷ್ಟನೂ ಪಡಂಗಿಲ್ಲ. ಕರಿಬೇವು ಹಾಕೀನಿ. ಈಗ ಇದು ಮಸ್ತ್ ಫ್ರೈ ಆತ. ಇನ್ನೊಂದಿಟ ರುಚಿ ಜಾಸ್ತಿ ಆಗಲಿ ಅಂತ ಹೇಳಿ ನಾನು ಏನು ಮಾಡಾಕತ್ತೀನಿ ಅಂದ್ರೆ ತುಪ್ಪ ಹಾಕೋತೀನಿ ಒಂದೀಟ. ಈಗ ಉರಿ ಸಣ್ಣ ಇಟ್ಟೆ ನಾನು, ಪೂರ್ತಿ ಸಣ್ಣ ಇಟ್ಟೇನಿ. ಇದಿಷ್ಟು ಫ್ರೈ ಆತ. ಹಿಂಗೆ ಫ್ರೈ ಆಗ್ಬೇಕು ನೋಡ್ರಿ ಇದು. ಫ್ರೈ ಆದಾಗ ಈಗ ರೈಸ್ ಏನೈತಲ್ಲ, ರೈಸ್ ಸೇರಿಸ್ಕೊಂಡ್ಬಿಡೋದು. ಅವ್ರಿಗೆ ಉದುರು ಉದುರು ನಮಗೆ ಆದ್ರೆ ಭಾಳ ಇಷ್ಟ. 10 ಗಂಟೆಗೆ ಐತ್ರಿ ಟೈಮ್. ಇನ್ನು ಚಪಾತಿ ಮಾಡಿಲ್ಲ, ಚಪಾತಿ ಮಾಡ್ಕೋಬೇಕು. ರೆಡಿ ಆಗ್ತಿದ. ಈಗ ಇಷ್ಟನ್ನು ಮಿಕ್ಸ್ ಮಾಡ್ಕೊಂಡೇನಿ. ನೋಡಿದ್ರೆ ಬಾಯಾಗ ಜೊಳು ಜೊಳು ನೀರು ಬರಾಕತ್ತ, ತಿನ್ಬೇಕಂತ ಅನ್ಸಾಕತೈತಿ, ಎಷ್ಟು ಮಸ್ತ್ ಕಾಣಿಸಾಕತೈತಿ. ನಾನು ಮೆಣಸಿನ್ಕಾಯಿ ಅವ್ರು ಖಾರ ಕಡಿಮೆ ತಿಂತಾರಲ್ಲ, ಹಂಗಾಗಿ ಮೆಣಸಿನ್ಕಾಯಿ ಕಡಿಮೆ ಹಾಕೇನಿ. ಮಸ್ತಾಗೈತೆ ಕರೆನ, ಅವ್ರು ಭಾಳ ಇಷ್ಟಪಟ್ಕೊಂಡು ತಿಂತಾರೆ. ಮತ್ತು ತುಪ್ಪ ಹಾಕಿರ್ತೇವಲ್ಲ, ಇನ್ನೂ ಎಕ್ಸ್ಟ್ರಾ ರುಚಿನ ಕೊಡ್ತೈತೆ ಅದು. ಈಗ ಚಪಾತಿ ಮಾಡ್ಕೋತೀನಿ ನಾನು. ನೋಡಿದ್ರಲ್ಲ ನಾನು ಜೀರಾ ರೈಸ್ ಹೆಂಗೆ ಮಾಡ್ತೇನೆ ಅಂತ ಹೇಳಿ, ಹೆಂಗೆ ಮಾಡೀನಿ ಅಂತ ಹೇಳಿ. ನಾನು ಕರಿಬೇವು ಹಾಕೇನಿ. ಕರಿಬೇವು ಮತ್ತು ಪುದೀನ ಇದೆ, ಎಕ್ಸ್ಟ್ರಾ ಫ್ಲೇವರ್ ಕೊಡ್ತೈತಿ. ವಾವ್, ತುಪ್ಪ ಹಾಕಿರೋದ್ರಿಂದ ಘಮ ಘಮ ಪರಿಮಳ ಬರ್ತೈತಿ. ಅದು ಮನ್ಯಾಗಿನ ತುಪ್ಪ ಅಲ್ಲ. ನಮ್ಮ ಮನೆಯವ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ.
ನಾ ಚಪಾತಿ ಮಾಡ್ಕೋತೀನಿ. ಚಪಾತಿ ಮಾಡ್ಕೊಂಡ ನಾನು ಆಮ್ಯಾಗ ಸಿಗ್ತೇನೆ. ಇನ್ನು ಹಸಿ ಖಾರ ಮತ್ತು ಶೇಂಗಾ ಚಟ್ನಿ ಮಾಡೋದು ಹೆಂಗೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಟೈಮ್ ಈಗ 4:45 ಆತ. ನಾನು ಮತ್ತೆ ಈಗ ಲಾಗನ ಕಂಟಿನ್ಯೂ ಮಾಡಾಕತ್ತೇನಿ. ಏನು ಮಾಡಕತ್ತ? ಏ, ಅಲ್ಲೇ ಅಲ್ಲೇ ಅಲ್ಲಿ ಇಡಬೇಡ. ಅವನು ಏನು ಮರಿ ತೆಗ್ಸಿದ್ದು ಇದನ್ನು ಕೋಳಿ ಹಾಕೋನು ಇವತ್ತಲ್ಲೇ. ಈಗ ಹೆಚ್ಚಿದೇನಾ? ಅದೇನು ಎರಡು ಥರನಾ? ನಾವೊಂದು ಕೋಳಿ ಮರಿಗೆ ಇಟ್ಟಿದ್ದೆಲ್ಲ ಮರಿ ತೆಗ್ದೈತಿ. 22 ದಿನಕ್ಕಂದ್ರೆ ಪೂರ್ತಿ ಎಲ್ಲ ಮರಿ ತಕೊಂಡಿರ್ತೈತಿ. 17 ತತ್ತಿ ಇಟ್ಟಿದ್ದು ನಾನು ಈ ಸಲ. ಅದು ಒಂದು ಮರಿ ಪಾಪ ತೆಗಿಬೇಕಿತ್ತದ, ನಾನು ನೋಡಿನೇ ಇಲ್ಲ. ಅದು ಒಳಗೆ ಉಸ್ರಾಡಕ್ಕೆ ಗಾವ್ ಆಗ್ಲಾರಕ್ಕೆ ಅದು ಸತ್ಬಿಟ್ಟೈತಿ. ಮುಂದೆ ನಾನು ಸಿಜೇರಿಯನ್ ಮಾಡೀನಿ. ಇನ್ನೊಂದು ತತ್ತಿತ್ತು, ಅದನ್ನು ತಕ್ಕೊಂಡೈತಿ. ಅಯ್ಯೋ, ತಕ್ಕೊಂಡೇ ಇಲ್ಲ. ಅದು ಒಳಗೆ ಬಹುಶಃ ಮರಿ ಸತ್ತಿರ್ಬೋದು ಅಂತ ಅನಿಸ್ತೈತಿ. ಹ್ಞೂ, ಹೌದು, ಇದೊಂದು ತತ್ತೈತಿ. ಬಹುಶಃ ಇದು ಒಳಗೆ ಮರಿ ಸತ್ತಿರ್ಬೋದು. ಎಷ್ಟು ಎಷ್ಟು ಅದಾವ ಕೋಳಿ ನೋಡೋಣಂತ. ಎಲ್ಲೋದಿ? ಸರಿ, ಕೆಳಗಿಳಿ. ಇಷ್ಟು ಕರಿಯುವ ಭಾಳ ಅದಾವ ಈ ಸಲ. ಏ, ಇಲ್ಲೇ ಹಾಕ್ತಾನೆ ವೆಂಕಟೇಶ್. ಈ ಸಲ ಕರಿಯುವ ಭಾಳ ಅದ ನೋಡು. ಹೊಳ್ಳಿ ಕರಿಯುವ ಭಾಳ ಅದ ನೋಡು. ಎಷ್ಟು? ಒಂದು, ಎರಡು, ಮೂರು, ನಾಲ್ಕು ತತ್ತಿ. ನಾಲ್ಕು ತತ್ತಿ ಅಂದ್ರೆ 13 ಅದಾವ ನೀವು. ಎರಡು, ನಾಲ್ಕು, ಆರು, ಎಂಟು, ಎರಡು, ಇವು ಎರಡು, ನಾಲ್ಕು, ಐದು, ಇವು ಐದು ಅದಾವ. ಎರಡು, ನಾಲ್ಕು, ಆರು, ಎಂಟು. ಎಂಟು ಐದು ಎಷ್ಟು ಆತು ಹೇಳ್ರಿ? 13 ಕರೆಕ್ಟ್ ಅದ. 13 ಅದಾವ ವೆಂಕಟೇಶ. 13 ಒಳಗೆ ಎಂಟು ಕರಿವು ಅದಾವ. ಅದು ಒಂದು ಒಂದು ತತ್ತಿ ಐತಿ ನೋಡಿ ಒಳಗೆ, ಅಂತ ತೊಂಬ್ರಾಗ ಅದು ಒಳಗೆ ಮರಿ ಸತ್ತೈತಿ. ಏನು ಮಾಡೈತಿ? ಒಂದು ಇದಾಗಿತ್ತು, ಅದು ತೆಗದ್ರಿ. ನಾನು ಒಂದು ತೆಗೆದು ಹಾಕೀನಿ. ಒಂದಿಟ ತಕ್ಕೊಂಡಿತ್ತು. ಅದು ಉಸಿರಾಡಕ್ಕೆ ಆಗ್ಲಾರಕ್ಕೆ ಸತ್ತೈತೆ ಅದು ಪಾಪ. ಆ ಕಡೆ ಹೋಗೋದು ನಿಮ್ಮ ಮುಂಜಾನೆಗ. ಚಂದ ಅದಾವಲ್ಲ? ಚಂದ ಅದಾವಲ್ಲ? ನೀರು ತೊಗೊಂಬಾ ಪ್ಲೇಟ್ನಾಗ ತೊಗೊಂಬಾ ಒಂದಿಟ್ಟು. ಹಂಗ್ಯಾಕೆ ಮಾಡ್ತಿ?
ಅಲ್ಲೇ ಹಾಕ್ಬಿಡಲ್ಲ.
ಅದ ಎಸ್, ನೀರು ತೊಗೊಂಬಾ.
ಅಲ್ಲೇ ಅದ್ರ ನೀರು ಹಾಕ್ತ.
ಈಗ ತೊಗೊಂಬಾ ಇಲ್ಲಿ. ಈಗ ಕುಡಿಲೆ, ಕೊಡೋದಿನ ತೆಗೆದಿಟ್ಟು.
ಅಲ್ಲೇ ಹಾಕಿ ಕಾಳು ಹಾಕಿ.
ಎಷ್ಟು ಚಂದ ಅದ ನೋಡ್ರಿ ಕೋಳಿ ಮರಿ. ಇದು ಖರೀದ ಹಾಕಿಲ್ಲ ಬಹುಶಃ ಉಳ್ಕೆದು ಒಂದಿಲ್ಲ.
ಮುಗಿದ್ಬಿಡ್ಲಿ ಕಡೆ.
ಜೋರ್ತ.
ಅವನು ತುಂಬ್ಕೊಂಡ್ ತುಂಬ್ಕೊಂಡ್ ಆ ಕಡೆ ಹಳ್ದ ಹೋಗುದ್ ಬಿಡು.
ಒಗಿಬಾರ್ದವನ.
ಒಗಿಬಾರ್ದ.
ನಾನು ಅವಷ್ಟ ತಿಂತಾವಂತೆ ಕಾಳು ಹಾಕೀನಿ, ಅವು ಇವು ಇಷ್ಟು ಕೋಳಿಗಳು ಬಂದು ನೋಡ್ರಿ. ನಾನು ಮೆಣಸಿನ್ಕಾಯಿ ಹುರಿದಿದ್ನಲ್ಲ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಬೆಳ್ಳುಳ್ಳಿ, ಒಂದು ದಿವಸ ಜೀರಿಗೆ ಹಾಕೇನಿ, ಕರಿಬೇವು, ಕೊತ್ತಂಬರಿ, ಇದನ್ನಿಷ್ಟು ಹಾಕ್ಕೊಂಡೆ ನೋಡ್ರಿ. ಇದು ಹಸಿ ಖಾರ ಮಾಡಕ್ಕೆ. ಇಲ್ಲೇ ಖಾರದ ಪೌಡರ್ ಹಾಕ್ಕೊಂಡೇನಿ, ಮತ್ತು ಶೇಂಗಾ ಹುರಿದಿರೋ ಶೇಂಗಾನ ಮ್ಯಾಗಿನ ಸಿಪ್ಪೆ ತೆಗೆದು ಅದನ್ನ ತೊಗೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಇದ್ರೊಳಗೆ ಕರಿಬೇವು ಹಾಕ್ಕೊಂಡೇನಿ. ಬೆಳ್ಳುಳ್ಳಿ ಮ್ಯಾಗ ಇಟ್ಟೇನಿ, ಬೆಳ್ಳುಳ್ಳಿ ಕಟ್ ಹಾಕೋತೀನಿ. ಈಗ ನಾನು ಇದನ್ನು ಶೇಂಗಾ ಚಟ್ನಿ ಮಾಡ್ತೇನೆ. ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಭಾಳ ಅಂದ್ರೆ ಭಾಳ ಈಸಿ ಶೇಂಗಾ ಚಟ್ನಿ ಮಾಡೋದು, ಅಷ್ಟೇ ರುಚಿ ಆಕೈತಿ. ಈಗ ಸಂಜೆ ಚಪಾತಿ ಮತ್ತು ತುಪ್ಪ ಹಾಕೊಂಡು ತಿನ್ನೋದೈತಿ. ಇದನ್ನ ಹಸಿ ಖಾರ ಆಡೋದ್ಮೇಲೆ ನಮ್ಮ ಮನೆಯವ್ರ ಪಲ್ಯನೇ ಬ್ಯಾಡ ಅಂತ ಹೇಳ್ತಾರೆ ಅವ್ರು, ಅಷ್ಟು ರುಚಿ ಆಕೈತಿ ಇದು.
ಖಾರ ತುಪ್ಪ ಚಪಾತಿ ಕಾಂಪಿಟೇಷನ್ ಐತಿ, ಕಾಂಪಿಟೇಷನ್.
ಇದನ್ನ ಇಷ್ಟನ್ನು ಹಾಕೋತೇನೆ ಇದ್ರೊಳಗನ. ಖಾರದ ಪೌಡರ್ ಬೇಕಾದ್ರೆ ಆಮ್ಯಾಗನು ಹಾಕೋಬೋದು. ಈಗ ಇಷ್ಟು ಕರಿಬೇವು ನಾವು ಎಣ್ಣೆ ಒಳಗೆ ಹುರಿದಾದ್ರೂ ಹಾಕೋಬೋದ, ಹಂಗೆ ಹಸಿದಾದ್ರೂ ಹಾಕೋಬೋದು. ಈಗ ಈ ಒಣಕಿದ್ರೆ ಇನ್ನೂ ಗಾಂವಕೈತೆ, ಒಣಕಿಲ್ಲ ನಮ್ಮ ಮನ್ಯಾಗ, ಹಂಗಾಗಿ ಹಾರಿಲಿ ಕೊಡ್ತೇನೆ. ಇದ್ರಲ್ಲಿ ಲಗುನ ಸಣ್ಣಕೈತೆ ಹಾರಿಲಿ. ಇದು ಮೊದಲು ಖಾರ ಕುಟ್ಟಾಕ ಈಗ ಎಲ್ಲ ನಾವು ಏನು ಮಾಡ್ತೇವೆ ಅಂದ್ರೆ ಮೆಣಸಿನ್ಕಾಯಿ ಹೋದಾಗ ಕುಟ್ಟಿಸ್ಕೊಂಡ್ ಬರ್ತೇವೆ. ಮೊದಲೆಲ್ಲ ಮನ್ಯಾಗನ ಕುಟ್ತಿದ್ರು ಖಾರ. ಇವು ಖಾರ ಕುಟ್ಟು ಹಾರಿ ನೋಡ್ರಿ. ಇಷ್ಟ ಕುಟ್ಟಿ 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 ಸಣ್ಣ ಮಾಡೋದು ಇದನ್ನು. ಮಿಕ್ಸಿಗೆ ಹಾಕಾಕು ಬರ್ತೈತಿ, ಆದ್ರೆ ಮಿಕ್ಸಿಗೆ ಹಾಕೋದಕ್ಕಿಂತ ನಾವು ಈಗ ಕಲ್ಲೊಳಗೆ ಕುಡ್ತೇವಲ್ಲ, ಇದ ಭಾಳ ರುಚಿ ಆಕೈತಿ.
ಮಿಕ್ಸಿಗೆ ಹಾಕಿದ್ರೆ ರುಚಿ ಆಗಂಗಿಲ್ಲ.
ಅಂದ್ರೆ ಇದು ಕುಟ್ಟಿರ್ತೇವಲ್ಲ, ಎಣ್ಣೆ ಅಂಶ ಬಿಡ್ತೈತಿ, ಇದು ಭಾಳ ರುಚಿ ಬರ್ತೈತಿ ಇದು. ಅದ್ರೊಳಗೆ ಎಣ್ಣೆ ಅಂಶ ಬರಂಗಿಲ್ಲ, ಅದು ಹಂಗೆ ಪೌಡರ್ ಆಗ್ಬಿಡ್ತೈತಿ ಅದು. ಮತ್ತು ಗ್ರೈಂಡರ್ಗೆ ಹಾಕಿದ್ರೆ ಚಲೋ ಆಕೈತಿ. ಭಾಳಷ್ಟು ಬೇಕಾ ಗ್ರೈಂಡ್ರಿಗೆ ಹಾಕಾಕ, ಭಾಳಷ್ಟು ಇದನ್ನ ಮಾಡಿ ಗ್ರೈಂಡರ್ಗೆ ಹಾಕ್ಬೋದು. Thank you Venkatesha. ನಮ್ಮ ಯಜಮಾನ್ರು ವಿಡಿಯೋ ಮಾಡಾಕತ್ತಾರ, ಈಗ ಅವ್ರು ಕೆಲಸ ಮಾಡಕ್ಕೆ ಹೋಗ್ತಾರ. ಇದ ಇಷ್ಟು ರೆಡಿ ಆಗಿನ ತೋರಿಸ್ತೇನೆ ನಾನು.
ನಾನೀಗ ಬೆಳ್ಳುಳ್ಳಿ ಹಾಕೇನಿ ನೋಡ್ರಿ. ಇವಾಗ ಜವಾರಿ ಬೆಳ್ಳುಳ್ಳಿ ಸಿಪ್ಪೆ ಭಾಳ ಇರಂಗಿಲ್ಲ, ಹಂಗಾಗಿ ಸಿಪ್ಪೆ ತೆಗಿಲಿಲ್ಲ ನಾನು. ಸಿಪ್ಪೆ ತೆಗೆದಾದ್ರೂ ಹಾಕೋಬೋದು, ಇಲ್ಲಾಂದ್ರೆ ಹಂಗೆ ಆದರೂ ಹಾಕೋಬೋದು. ಹಾಕೊಂಡು ಹೊಳ್ಳಿ ಇವನ್ನ ಕುಟ್ಕೊಂಡ್ವಿ ಅಂದ್ರೆ ಶೇಂಗಾ ಚಟ್ನಿ ರೆಡಿ ನೋಡ್ರಿ ನಮ್ಗೆ ತಿನ್ನಾಕ. ನಾನು ಹಾಕಿದ್ನೆಲ್ಲ ಖಾರ ಉಪ್ಪ ಎಲ್ಲ ಪರ್ಫೆಕ್ಟಾಗಿ ಬಂದೈತಿ. ರುಚಿನೂ ನೋಡೇನಿ ನಾನು. ಇನ್ನೊಂದ್ಸಲ ನೋಡ್ತೀನಿ ನೋಡ್ರಿ ಬೇಕಾದ್ರೆ ರುಚಿ. ಎಲ್ಲನೂ ಭಾಳ ಹದವಾಗಿ ಬಂದೈತಿ. ವಾವ್, ಕರಿಬೇವು ಹಾಕ್ಯಾರಲ್ಲ, ಕರಿಬೇವ್ದ ಪರಿಮಳ. ಈಗ ಬೆಳ್ಳುಳ್ಳಿ ಹಾಕಿದ್ವಲ್ಲ, ಬೆಳ್ಳುಳ್ಳಿ ಪರಿಮಳ ಬರುತ್ತೆ ತಿನ್ನೋ ಮುಂದೆ ಶಿಮಿ ಅಂತ ಅನಿಸ್ತೈತಿ. ಶೇಂಗಾ ಚಟ್ನಿ ರೆಡಿ ಆಯ್ತು ನೋಡ್ರಿ. ಎಷ್ಟು ಮಸ್ತ್ ಕಾಣ್ಸಾಕತ್ತೈತಲ್ಲ, ಕಲರ್ ಸಹಿತ ಅಷ್ಟ ಮಸ್ತ್ ಬಂದೈತಿ ಇದು ಕಲರ. ಈಗ ಇದು ರೆಡಿ ಆತು. ಇನ್ನು ಇದ ಕಲ್ಲೊಳಗನ ಇದನ್ನು ಹಸಿ ಖಾರ ಏನೈತಲ್ಲ ಇದನ್ನು ಹರ್ಕೊಂಡ್ಬಿಡ್ತೇನೆ. ನಾನು ಹೇಳಿದ್ನೆಲ್ಲ ಜೀರಿಗೆ, ಉಪ್ಪು, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಹುರಿದಿರೋ ಮೆಣಸಿನ್ಕಾಯಿ ಇಷ್ಟ ನೋಡ್ರಿ. ಮತ್ತೇನು ಹಾಕಿಲ್ಲ ಇದ್ರೊಳಗೆ. ಕೊತ್ತಂಬರಿ ರೇಟ್ ಜಾಸ್ತಿ ಇತ್ತು, ಜಾಸ್ತಿನ ಹಾಕಿಬಿಟ್ಟೆ ನಾನು. ಮೆಣಸಿನ್ಕಾಯಿ ಖಾರ ಇರಾಕಿಲ್ಲ ಅಂತ ಅನಿಸ್ತೈತೆ ನನಗೆ. ಒಂದು ಕೈಲಿ ವಿಡಿಯೋ ಮಾಡಕತ್ತೇನೆ, ಒಂದು ಕೈಲಿ ಹಿಂಗೆ. ಸೊಳ್ಳೆ ಕಡಿಯಾಕತ್ಬಿಟ್ಟಾವ ನನಗಿಲ್ಲಿ. ಎಲ್ಲೇ?
ದಂಡೆ ಪ್ಲಾಟ್ನ್ಯಾಗ ಕುಡ್ಡಿ ಕುಕ್ಕಾರಿ ಮನಿ ಮಾಡೈತೆ ಅದು.
ಹೌದಲ್ಲ. ಇದನ್ನ ಅರಿದ್ ನೋಡಿದ್ರ ನನ್ನ ಬಾಯಾಗ ಜೋಳು ಜೋಳು ನೀರು ಬರ್ತಾವ. ಭಾಳ ಅಂದ್ರೆ ಭಾಳ ರುಚಿ ಆಕೈತಿ ಇದು ಖಾರ. ಶೇಂಗಾ ಚಟ್ನಿಗೆ ನಾನು ಕೆಲವೊಂದು ವಿಡಿಯೋದಲ್ಲಿ ನಾನು ನೋಡೇನಿ, ಹುಂಚೆ ಹಣ್ಣು ಹಾಕ್ತಾರೆ. ಹುಂಚೆ ಹಣ್ಣು ಹಾಕ್ಬಾರ್ದು ಶೇಂಗಾ ಚಟ್ನಿಗೆ. ಹುಂಚೆ ಹಣ್ಣು ಹಾಕಿದ್ರೆ ಅಷ್ಟು ರುಚಿ ಬರಂಗಿಲ್ಲ. ಹುಂಚೆ ಹಣ್ಣು ಹಾಕಿದ್ರೆ ಮತ್ತೆ ಬೆಲ್ಲ ಹಾಕ್ಬೇಕಾಕೈತಿ. ನೀವು ಹುಂಚೆ ಹಣ್ಣು ಬೆಲ್ಲ ಏನೂ ಹಾಕ್ಬಾರ್ದು. ನಾನು ಏನು ತೋರಿಸಿನಲ್ಲ ಅಷ್ಟೇ ಮಾಡ್ಬೇಕು ನೋಡಿ. ಉತ್ತರ ಕನ್ನಡ ಕಡೆ ಶೇಂಗಾ ಚಟ್ನಿ ಅಂದ್ರೆ ಭಾಳ ಅಂದ್ರೆ ಭಾಳ ಫೇಮಸ್.
ಮಸಾಲೆ ಖಾರ ಮತ್ತು ಶೇಂಗಾ ಚಟ್ನಿ ಮಾಡಿ ಕಳಿಸ್ರಿ ಅಂತ ಈಗ ಕೇಳ್ತಾರೆ ಒಬ್ಬೊಬ್ರು. ನಾನು ಮೊದಲು ಸೇಲ್ ಮಾಡ್ತಿದ್ನೆಲ್ಲ ರೊಟ್ಟಿ ಶೇಂಗಾ ಚಟ್ನಿ ಐತಿ, ನಾನು ಮಾಡಾಕ ಬೇಸರ ಮಾಡ್ಕೋತೇನೆ. ಪಾವು ಕೆಜಿ ಮೆಣಸಿನ್ಕಾಯಿ ಇದ್ವು, ಪಾವು ಕೆಜಿ ಅವನ ಇಷ್ಟು ಹುರ್ಕೊಂಡು ಒಂದು 10-15 ತೆಗೆದಿಟ್ಟೆ ನಾನು, ಏನಾರು ನಾಷ್ಟಾಟಿ ಮಾಡಿದ್ರೆ ಬರ್ತಾವ ಅಂತ ಹೇಳಿ. ನಾವು ಇದನ್ನ ನಾನು ಹೇಳಿದ್ನಲ್ಲ, ತಿನ್ನಾಕು ಯೂಸ್ ಮಾಡ್ತೇವೆ, ಪಲ್ಯಕ್ಕೂ ಯೂಸ್ ಮಾಡ್ತೇವೆ.
ಆಹಾ, ಘಮ ಘಮ ವಾಸನೆ.
ಕಾಯಿ ಇದ್ದಂಗಿಲ್ಲ ನೋಡಂಕ ಶಿವ ಕಾಯಿ. ಹೆಂಗೆ ಕೆಜಿ? ಖಾರ ಮತ್ತು ಶೇಂಗಾ ಚಟ್ನಿನ ಖರ್ಚು. ಇದೇ ಇದ್ರೊಳಗೆ ಹಾಕಿಡ್ಬೇಕು ಅಂತೇಳಿ ಡಬ್ಬಿ, ಸಣ್ಣ ಡಬ್ಬಿಗಳು ಖಾಲಿ ಇಲ್ಲ. ಇಲ್ಲ ಕಾಣಿಸ್ತಾವ ಸಣ್ಣ ಡಬ್ಬಿಗಳು. ದೊಡ್ಡದೈತಿ ಶೇಂಗಾ ಚಟ್ನಿ, ಅದು ದೊಡ್ಡದೈತಿ. ಶೇಂಗಾ ಚಟ್ನಿ ನೋಡ್ರಿ ಎಷ್ಟು ಮಸ್ತ್ ಐತಿ. ಇವತ್ತಿನ ವ್ಲಾಗ, ಇವತ್ತಿನ ರೆಸಿಪಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ರೆಸಿಪಿ ಯಾರಿಗೆಲ್ಲ ಇಷ್ಟ ಆತ ಟ್ರೈ ಮಾಡಿದವರ ಕಮೆಂಟ್ ಮಾಡಿ ಹೇಳ್ರಿ ನೆಕ್ಸ್ಟ್ ವಿಡಿಯೋದಲ್ಲಿ. ಚೆಲ್ಲಾಡಕತ್ ನೋಡ್ರಿ, ಇಷ್ಟು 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 ಇರದೆ ನಾನು ಇದ್ರೊಳಗೆ ಹಸಿ ಖಾರ ಹಾಕಿಡ್ತೇನೆ. ಹಸಿ ಖಾರ ನೋಡಿ ಇಷ್ಟ, ಇದ್ರೊಳಗೆ ಹಸಿ ಖಾರ. ನನಗಂದ್ರೆ ಬಾಯಿ ಜೋಳ ಜೋಳ ನೀರು ಬರಾಕತ್ತಾವ, ಯಾವ ತಿಂದೇನೆ ಅಂತ ಅನ್ಸಾಕತ್ತಿ. ಬಿಸಿ ಅನ್ನದ ಜೊತೆನೂ ಮಸ್ತ್ ಆಕೈತಿ ಇದು. ಬಿಸಿ ಅನ್ನ ಮತ್ತು ತುಪ್ಪ ಹಾಕೊಂಡು ತಿಂದ್ರ ಮಸ್ತ್ ಕಾಂಬಿನೇಷನ್. ಬಾಂಡೆ ಅದಾವು, ನಮ್ಮ ಮನೆಯವರು ಚಾ ಕಾಶ್ ಕೊಟ್ಟ ಬಾಂಡೆ ತಿಕ್ಕಿ ದೀಪ ಹಚ್ಚಿ ಅಡುಗೆ ಮಧ್ಯಾಹ್ನ ಮುಂಜಾನೆ ಚಪಾತಿ ಮಾಡಿದ್ನೆಲ್ಲ, ಚಪಾತಿ ಹಂಗದ. ಮಧ್ಯಾಹ್ನ ಊಟ ನಾನು ಮಾಡಿಲ್ಲ, ನಮ್ಮ ಮನೆಯವರು ಮಾಡಿಲ್ಲ. ಹಾಗಾಗಿ ಈಗ ಆಮ್ಲೆಟ್ ಮತ್ತು ಚಟ್ನಿ ಮಾಡಿಲ್ಲ, ಚಟ್ನಿ ಗಿಟ್ನಿ ಏನಾರು ಹಾಕೊಂಡು ತಿಂದ್ರ ಆತ.
ಗೊಂಜಾ ಕಿಚಡಿ ಮಾಡಿದ್ ನನಗೆ, ಗೊಂಜಾ ಕಿಚಡಿನೂ ಐತಿ. ಈ ಗೊಂಜಾ ಕಿಚಡಿ ಜೊತೆ ನಾನು ಏನು ಮಾಡ್ತೇನೆ ಅಂದರೆ, ಹಸಿ ಖಾರ ಐತಲ್ಲ, ಹಸಿ ಖಾರ ಮತ್ತು ಎಣ್ಣೆ ಗೊಂಜಾ ಕಿಚಡಿ ಹಾಕೊಂಡು ತಿಂತೇನೆ. ಮಸ್ತ್ ಕಾಂಬಿನೇಷನ್. ಸೈಡ್ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡು ತಿನ್ನಾಕತ್ರ ಏನು ರುಚಿ ಅಂತೀರಿ ಗೊತ್ತೇನ್ರಿ? ಈಗ ಬಾಯಾಗ ನೀರು ಬರಾಕತ್ತಾರ ನನಗೆ. ಅಂದ್ರೆ ನಮ್ಗೇನು ಇಷ್ಟ ಆಕೈತಿ, ನಾವು ಏನು ತಿಂತೀವಿ ಅದನ್ನ ಅಲ್ರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಮೊನ್ನೆ ಇದು ಗೋಬಿ ಮಂಚೂರಿ ಮಾಡಿದಾಗ ಯಾರಿಗೇನು ಗೊತ್ತಿಲ್ಲದೆ ಇರೋದನ್ನ ಮಾಡೀರಿ ಅಂತೇಳಿ, ಎಲ್ಲರಿಗೂ ಎಲ್ಲಾನು ಗೊತ್ತಿರಂಗಿಲ್ಲಲ್ರಿ. ಇದಕ್ಕೊಂದು ಡಬ್ಬಿ ಹುಡುಕ್ಬೇಕಾ, ಹುಡುಕಿ ಹಾಕಿಡ್ತೇನೆ ನಾನು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ.